ಹಾ ಹೇಳ್ಕೊ ಇವಾಗ, ಹಿಂಗೆ ಹೇಳ್ಕೊಳ್ಳಿ ಜೋರಾಗೆ. ಟವಲ್ ಹಾಕ್ಬಿಟ್ಟು ಎಳ್ದು ಹಿಡ್ಕೊಂಡ್ರೆ ಗ್ರಿಪ್ ಜಾಸ್ತಿ ಬರುತ್ತೆ, ಟೈಟ್ ಬರುತ್ತೆ.
ಈಗ ನಮ್ಮ ತೋಟದಲ್ಲಿ ಕಳಕಾಕರ ಭಯ ಮತ್ತು ಕಾಡು ಪ್ರಾಣಿಗಳು ಇದ್ರದ್ದೆಲ್ಲ ಕಾಟಗಳು ಜಾಸ್ತಿ ಇತ್ತು. ಅದರಿಂದ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಎರಡೇ ದಿವಸದಲ್ಲಿ ಕೆಲಸ ಆಗಬೇಕು ಅಂತ ಅಂದ್ಬಿಟ್ಟು ಹೇಳಿದ್ವಿ. ಕೆಲಸ ತೃಪ್ತಿಕರವಾಗಿ ಮಾಡ್ತಾ ಇದ್ದಾರೆ.
ಅತಿ ಬಡವರು ನಾವೂನುವೆ, ಸರಿನಾ? ನೀವು ಹೆಂಗ್ ಕೇಳ್ತಿರೋಣ ಆ ಥರ ಕೆಲಸ ಮಾಡ್ಕೊಡ್ತೀವಿ.
ಇನ್ನೊಂದು ಸಪೋರ್ಟ್ ಕಾಲ್ ಇದಕ್ಕೆ ಕೊಡ್ಲೇಬೇಕು ಸರ್, ಈ ಕಡೆ ಒಂದು ಆ ಕಡೆ ಒಂದು, ಯಾಕೆಂದ್ರೆ ಇದೇ ಮೇನ್ ಪಿಲ್ಲರ್ ಇದಕ್ಕೆ.
ಕೋಲಾರದ ಕಲ್ಲು ಸರ್ ಇದು. ಆರಡಿಗೆ ಆರಡಿಗೆ ಹಾಕಿದ್ರೆ ಬಾಳ್ಕೆ ಜಾಸ್ತಿ ಬರುತ್ತೆ ಸರ್.
ಎರಡಡಿ ಡೀಪ್ ಹೋಗಿದೆ. ಇದು ಬಂದು ಟಾಟಾ ತಂದಿ ಸರ್ ಐದು ಲೈನ್ ಬಂದಿದೆ. ನಾವು ಕೆಳ ಕಡೆ ಎಲ್ಲ ಮೂರ್ ಲೈನ್ ಹಾಕೋದು, ಇವರು ಬೇಕು ಅಂದ್ಬಿಟ್ಟು ಐದು ಲೈನ್ ಹಾಕ್ಸ್ಕೊಂಡಿದ್ದಾರೆ.
ನೋಡ್ಬೋದು, ಹತ್ತಡಿ ಕೇಳವ್ರೆ, ಹತ್ತಡಿ ಹಾಕಿ ಕೊಟ್ಟಿದ್ದೀವಿ. ಯಾಕೆಂದ್ರೆ ತೆಂಗಿನ ಸಸಿ ಒಳಗಡೆ ಐತೆ ಅಂದ್ಬಿಟ್ಟು ಕಾಯಿ ಏನು ಕದಿಬಾರ್ದು ಅಂದ್ಬಿಟ್ಟು ಹತ್ತಡಿ ಹಾಕಿಸ್ಕೊಂಡ್ರು.
ನಮಸ್ಕಾರ ಸರ್, ನಮ್ಮ ಹೆಸರು ನಂದನ್ ಅಂತ, ಮಂಡ್ಯ ಡಿಸ್ಟಿಕ್ಕು ಮಧುರ ತಾಲೂಕು ಅರೇಕಲ್ದೊಡ್ಡಿ ಗ್ರಾಮ ಅಂತ. ರೈತರಿಗೋಸ್ಕರ ಸರ್ ಈ fencing ಹಾಕ್ತಾ ಇರೋದು. ಅತಿ ಕಡಿಮೆ ಬೆಲೆಗೆ ಹಾಕೊಡ್ತೀವಿ ಸರ್. ಇದುವರೆಗೂ ಯಾರೂ ಕಮ್ಮಿ ಬೆಲೆಗೆ ಹಾಕಿರಬಾರ್ದು, ರೈತರಿಗೋಸ್ಕರ ಅತಿ ಕಡಿಮೆ ಬೆಲೆ ನಾನು ಹಾಕೊಡ್ತೀನಿ ಸರ್. ಏನಕ್ಕೆ ಈ ಮೆಸ್ ಹಾಕಿರೋದು ಅಂದ್ರೆ ಪ್ರತಿಯೊಂದು ಏನೋ ಪ್ರಾಣಿ ನುಗ್ಗಬಾರ್ದು, ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು fencing ಹಾಕೋದು. ನಮ್ಮ fencing ವರ್ಕ್ ಅಂದ್ರೆ chiranjeevi fencing ವರ್ಕ್
ನೋಡಿ ಸರ್, ಏಳು ಅಡಿ ಕಲ್ಲು ಇದು, ಐದು ಅಡಿ ಮಿಸ್ ಆಗ್ತಾ ಇರೋದು. ನೋಡ್ಕೊ ಬನ್ನಿ ಬೇಕಂದ್ರೆ ಹೆಂಗೇನೆ. ಎಂಟು ಕಲ್ಲಿಗೆ ಎರಡು ಕಲ್ಲು ಸಪೋರ್ಟ್ ಕೊಡ್ತೀವಿ ಸರ್ ನಾವು. ಯಾಕೆಂದ್ರೆ ಬಂದು ಬಸ್ತು ಅದೇ ಸರ್ ಬರೋದು ಜಾಸ್ತಿ. ಎಂಟು ಕಲ್ಗೆ ಎರಡು ಸಪೋರ್ಟ್ ಕಲ್ಲು ಕೊಟ್ರೆ ಬಂದು ಬಸ್ತು ಇರುತ್ತೆ. ಹಾಗೆ ಬನ್ನಿ ಸರ್, ನಮ್ಮ ಲೇಬರ್ಸು ಕೆಲಸ ಮಾಡ್ತಾವ್ರೆ ನೋಡಿ ಸರ್. ನಮ್ಮ ಜಮೀನ್ ಓನರ್ ಇವರೇನೆ, ಚಂದ್ರಣ್ಣವರು ಅಂತ. ಅವರು ಎರಡು ದಿನದಲ್ಲಿ ಕೆಲಸ ಮಾಡ್ಕೊಡ್ಲೇಬೇಕು ಅಂತ ಕೇಳವ್ರೆ. ಅದಕ್ಕೆ ಇವತ್ತು ಕೆಲಸನೂ ಫಿನಿಶಿಂಗ್ ಐತೈತೆ. ಓನರ್ ಇಲ್ಲೇ ಅವ್ರೆ, ಬೇಕಂದ್ರೆ ಅವರು ಮಾತಾಡ್ತಾರೆ. ಅಣ್ಣ, ಕೆಲಸ ಹೆಂಗೈತೆ?
ಈಗ ನಮ್ಮ ತೋಟದಲ್ಲಿ ಕಳಕಾಕರ ಭಯ ಮತ್ತು ಕಾಡು ಪ್ರಾಣಿಗಳು ಇದ್ರದ್ದೆಲ್ಲ ಕಾಟಗಳು ಜಾಸ್ತಿ ಇತ್ತು. ಅದರಿಂದ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಎರಡೇ ದಿವಸದಲ್ಲಿ ಕೆಲಸ ಆಗಬೇಕು ಅಂತ ಅಂದ್ಬಿಟ್ಟು ಹೇಳಿದ್ವಿ. ಕೆಲಸ ತೃಪ್ತಿಕರವಾಗಿ ಮಾಡ್ತಾ ಇದ್ದಾರೆ. ಕಂಬಗಳು ಆರಡಿಗೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ, ಅದ್ರ ಪ್ರಕಾರನೇ ಮಾಡ್ತಾ ಇದ್ದಾರೆ. ಅದಕ್ಕೆ ಬಾರ್ಬಡ್ ವೈರು ಐದು ಎಳೆಸಿದ್ದೀನಿ, ಜೊತೆಗೆ ಚೈನ್ ಲಿಂಕ್ ಮೆಶ್ ಹಾಕ್ಸ್ತಾ ಇದ್ದೀನಿ.
ಅಣ್ಣ, ಈಗ ಕೆಲಸ ನಿಮಗೆ ಓಕೆನಾ? ಇಷ್ಟ ಆಯ್ತಾ ಕೆಲಸ?
ಇಷ್ಟ ಆಯಿತು,
ಹೌದಾ? ನಿಮ್ಮ ಕಡೆಯಿಂದ ಏನಾರ ತಿರ್ಗೇನಾರ ನಿಮ್ಮ ಸ್ನೇಹಿತರು ಏನಾರ ಹೇಳಿದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಕಾಂಟ್ಯಾಕ್ಟ್ ನಂಬರ್ ಕೊಡಿ ಬೇಕಂದ್ರೆ, ಸರಿನಾ?
ಖಂಡಿತ ಮಾಡ್ಕೊಡ್ತೀನಿ.
ನಿಮ್ಮಿಂದ ನಾವು ಒಂದಷ್ಟು ದಿನ ಹೇಳ್ಕೊಂಡು ನಾವು ಜೀವನ ಮಾಡ್ತೀವಿ. ಅತಿ ಬಡವರು ನಾವೂನುವೆ, ಸರಿನಾ? ನೀವು ಹೆಂಗ್ ಕೇಳ್ತಿರೋಣ ಆ ಥರ ಕೆಲಸ ಮಾಡ್ಕೊಡ್ತೀವಿ. ಕಲ್ಲು ಚೆನ್ನಾಗೈತೆ, ತಂತಿ ಹಾಕೊಟ್ಟಿದ್ದೀವಿ, ಮೆಸ್ಸ ಕೊಡ್ತಾ ಇದ್ದೀವಿ. ನೀವು ನೋಡಿ, ಫಸ್ಟು ಬರೀ ತಂತಿನೇ ಸಾಕು ಅಂತ ಹೇಳಿದ್ರೆ, ಆಮೇಲೆ ತಿರ್ಗಾ ಇಲ್ಲ ನಮಗೆ ಕಾಡು ಪ್ರಾಣಿಗಳು ಬರುತ್ತೆ, ಆಮೇಲೆ ತಿರ್ಗಾ ಒಳಗಡೆ ಕಾರ್ ಬಿಟ್ಟು ತೆಂಗಿನಕಾಯಿ ತಗೊಂಡು ಹೊಂಟೋಯ್ತಾರೆ ಅಂತ ಹೇಳಿದ್ರೆ, ಸರಿ ಅಣ್ಣ ಆಯ್ತು ಮೆಸ್ಸೆ ಹಾಕಿಸ್ಕೊಳ್ಳಿ ಅಂತ ಹೇಳ್ದ. ಈಗ ಮೆಸ್ಸು ತರಿಸ್ಕೊಂಡಿದ್ದೀರಿ, ಮೆಸ್ಸು ಹಾಕಿಸ್ತಾ ಇದ್ದೀರಿ. ನೋಡಿ ಸರ್, ನಮ್ಮ ಲೇಬರು ವರ್ಕರ್ಸ್ ಮಾಡ್ತಾವ್ರೆ ಇವಾಗ. ಬೇಕಂದ್ರೆ ನೋಡ್ಬೋದು ಯಾವ ಥರ ಕೆಲಸ ಮಾಡ್ತಾವ್ರೆ ಅಂದ್ಬಿಟ್ಟು.
ಸರ್. ಇದು ಕೋಲಾರ ಕಂಬ, ನಾವೇ ಅಲ್ಲೇ ಸ್ಪಾಟ್ ಹತ್ರ ಹೋಗಿ ಕಂಬ ಆರ್ಡ್ರ್ ಮಾಡಿ ಒರ್ಸ್ಕೊಂಡು ಸ್ಪಾಟೆಲ್ಲ ಹೋಗಿ ಅಲ್ಲಿಂದ ಲೋಡ್ ಮಾಡಿಕೊಂಡು ರೈತರಿಗೋಸ್ಕರ ಮಾಡ್ತೀವಿ ಸರ್. ಸರ್ ಬಂದು ಸರ್ ಇದು ಏಳು ಕಂಬ, ಎರಡಡಿ ಡೀಪ್ ಹೋಗಿದೆ. ಇದು ಬಂದು ಟಾಟಾ ತಂದಿ ಸರ್ ಐದು ಲೈನ್ ಬಂದಿದೆ. ನಾವು ಕೆಳ ಕಡೆ ಎಲ್ಲ ಮೂರು ಲೈನ್ ಹಾಕೋದು, ಇವರು ಬೇಕು ಅಂದ್ಬಿಟ್ಟು ಐದು ಲೈನ್ ಹಾಕ್ಸ್ಕೊಂಡಿದ್ದಾರೆ. ಒಂದು ಎಕರೆನ ನಾವು ಎರಡು ದಿನದಲ್ಲಿ ಮುಗಿಸ್ಕೊಟ್ಟಿದ್ದೀವಿ ಸರ್. ಅತಿ ಬೇಗ ಮುಗಿಸ್ಕೊಟ್ಟಿದ್ವಿ. ಯಾಕೆ ನಮ್ಮ ಲೇಬರು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಆರು ಗಂಟೆಯಿಂದ ಆರು ಗಂಟೆ ಆರು ಗಂಟೆ ಬೆಳಗ್ಗೆಯಿಂದ ಆರು ಗಂಟೆ ಸಾಯಂಕಾಲ ಗಂಟೆ ಕೆಲಸ ಮಾಡಿ ಮಾಡ್ಬಿಡ್ತಾರೆ ಸರ್. ಸರ್ ನಾವು ಹಾಕೋದು ಟಾಟಾ ಅಂತಂತೀನಿ, ಬಾರ್ಬೆಣಿಗೆಲ್ಲ ಟಾಟಾನೇ, ಮೆಸ್ಸು ಟಾಟಾನೇ ಸರ್. ಇದು ಜಿಂಕೋಡ್ ಆಗಿರುತ್ತೆ. ಹದಿನೈದು ವರ್ಷ ಕಂಪ್ನಿಯವರೇ ಕೊಡ್ತಾರೆ ಸರ್, ಟಾಟಾ ಕಂಪ್ನಿಯವರೇ. ಮೆಸ್ ಅಂದರೆ ಸರ್ ಈ ಪ್ರಾಣಿಗಳೆಲ್ಲ ಹೋಗಿ ಹಾಳು ಮಾಡ್ತಿದೆ ಸರ್. ಎಲ್ಲ ನೋಡ್ ನೋಡ್ತಾ ಇರ್ಬೋದು, ಈ ತೆಂಗಿನಕಾಯಿ ಎಲ್ಲ ಇರ್ತವೆ, ಎಲ್ಲ ಎತ್ಕೊಂಡು ಹೋಗ್ತಾರೆ. ಇನ್ನೊಂದು ತಂತಿ ಹಾಕಿದ್ರು ತೊಂದರೆ ಸರ್. ಈಗ ತಂತಿ ಒಂದೇ ಇದ್ರೆ ಜನ ಹೋಗಿ ಆರಾಮಾಗಿ ಬರ್ಬೋದು, ನುಗ್ಬೋದು. ಈ ಬ ಚೈನ್ ಲಿಂಕ್ ಹಾಕಿರೋದ್ರಿಂದ ಯಾವುದು ಪ್ರಾಣಿ ಹೋಗಲ್ಲ, ಯಾರು ಹತ್ತಕ್ಕೂ ಆಗಲ್ಲ ಸರ್.
ಹೇಳ್ಕೊ ಬಿಗ್ಗೆಗೆ ಇರು. ಹಾ ಹೇಳ್ಕೊ. ಇವಾಗ ಎಂಟು ಕಲ್ಗೆ ಎರಡು ಸಪೋರ್ಟ್ ಕಲ್ ಕೊಡ್ಲೇಬೇಕು ಸರ್. ಸಪೋರ್ಟ್ ಕೊಟ್ರೇನೆ ಬಾಳ್ಕೆ ಬರೋದು. ಇಲ್ಲ ನಮ್ಗೆ ಸಪೋರ್ಟ್ ಹದಿನೈದು ಕೊಡಿ ಇಪ್ಪತ್ತು ಕೊಡಿ ಅಂದ್ರೆ ಬಾಳ್ಕೆ ಬರಲ್ಲ ಸರ್. ಅದ್ ಏಳು ವರ್ಷನೂ ಬರಲ್ಲ, ಬಾಳ್ಕೆ ಬರಲ್ಲ. ಹತ್ರ ಏನಾರು ಸಪೋರ್ಟ್ ಕೊಟ್ರೆ, ಎಂಟಕ್ಕೆ ಏನಾರು ಕೊಟ್ರೆ ಹದಿನೈದರಿಂದ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾರೆ ಸರ್. ಇದಕ್ಕೆ ಹದಿನೈದು ಜಾಗದಲ್ಲಿ ಉಕ್ಕು ಹೊಡಿತಾರೆ ಸರ್. ಇವಾಗ ಇಲ್ಲೆರಡು, ಇಲ್ಲೇ ಐದು, ಸೆಂಟ್ರಲ್ಲಿ ಐದು, ಆ ಕಡೆ ಲಾಸ್ಟಲ್ಲಿ ಐದು. ನೋಡಿ ಸರ್, ಹಂಗೆ ನೋಡ್ತಾ ಇರ್ಬೋದು ನೀವೇನೆ. ಈಗ ಉಕ್ಕು ಹೊಡಿತಾರೆ. ಯಾಕೆಂದ್ರೆ ಇದು ಹೊಡೆದ್ರೆ ಜಾಸ್ತಿ ಬಂದೋಬಸ್ತ್ ಬರುತ್ತೆ ಸರ್. ಇದನ್ನ ತಂತಿನೂ ಟಾಟಾನೆ, ಬಾರ್ವರ್ಡ್ ವೈರುನು ಟಾಟಾನೆ ಸರ್. ಸರ್ ಇದು ಟಾಟಾದ ಏನಕ್ಕೆ ಅಂದ್ರೆ ಗ್ಯಾರಂಟಿ ಇರುತ್ತೆ ಸರ್, ತುಕ್ಕಿಡಿಯಲ್ಲ ಇದು. ತುಕ್ಕಿಡಿದ್ರೆ ತಿರ್ಗಾ ಬೇಕಂದ್ರೆ ಟಾಟಾ ಕಂಪ್ನಿ ಕಡೆಯಿಂದಾನೇ ವಾಪಸ್ಸು ಮಾಡ್ಬೋದು ಸರ್. ಅದು ಗ್ಯಾರಂಟಿ ಅವರೇ ಕೊಡ್ತಾರೆ. ಎಂಟಿಂದ ಹತ್ತು ವರ್ಷದ ಗಂಟ್ಲು ಅವರೇ ಗ್ಯಾರಂಟಿ ಕೊಡ್ತಾರೆ ಸರ್. ಅಲ್ಗೋಗಿ ಯಾರು ಒಬ್ರು ಲಾಕ್ ಮಾಡಿ ಅಲ್ಗೆ.
ಸರ್ ಇದು ಜೋಡಿ ಕಂಬ ಏನಕ್ಕೆ ಅಂದರೆ ಫುಲ್ ಲೆಂತ್ ಇದೆಯಲ್ಲ, ಇದು ತಡೀತದೆ ಸರ್ ಫುಲ್ ಲೆಂತು. ಇನ್ನೊಂದು ಸಪೋರ್ಟ್ ಕಲ್ ಇದಕ್ಕೆ ಕೊಡಲೇಬೇಕು ಸರ್, ಈ ಕಡೆ ಒಂದು ಆ ಕಡೆ ಒಂದು. ಯಾಕೆಂದರೆ ಇದೇ ಮೇನ್ ಪಿಲ್ಲರ್ ಇದಕ್ಕೆ. ಈಗ ಫುಲ್ ಇದು ಲೆಂತ್ ಇದೆ, ಇದು ಲೆಂತ್ ಇದೆ, ಇದು ಕೊಡಲಿಲ್ಲ ಅಂದರೆ ಬಾಗ್ಬಿಡುತ್ತೆ ಸರ್. ಯಾಕೆಂದರೆ ಇದು ಡಬಲ್ ಕೊಡ್ಲ ಕಲ್ಲು ಕೊಡಲೇಬೇಕು, ಸಪೋರ್ಟ್ ಕೊಡಲೇಬೇಕು ಸರ್ ಇದಕ್ಕೆ. ಇದಕ್ಕೂ ಗೇಟ್ಗೂ ಕೊಟ್ಟಿದ್ದೀವಿ ಸರ್, ಗೇಟ್ಗೂ ಕೊಡಲೇಬೇಕು. ಏಕೆಂದರೆ ಅದು ಈ ಕಡೆಯಿಂದ ಎಳೀತದೆ, ಅದಕ್ಕೂ ಡಬಲ್ ಕಲ್ ಕೊಡಲೇಬೇಕು, ಸಪೋರ್ಟ್ ಕಲ್ ಕೊಡಲೇಬೇಕು ಸರ್. ಇಲ್ಲಾಂದ್ರೆ ಇರಲ್ಲ ಸರ್, ಇದು ಒಂದು ವಾರಕ್ಕೆ ಇರಲ್ಲ, ಬಂದ್ಬಿಡ್ತದೆ ಸರ್. ಇನ್ನೊಂದು ಸರ್, ಇದು ಡಬಲ್ ಕಂಬ ಸೆಲೆಕ್ಸರ್ ಆಗಿರುತ್ತೆ, ಅದರಲ್ಲಿ ಪೀಸಲ್ಲಿ ಹೊಡೆದಿರ್ತಾರೆ. ನಾವು ನೋಡಿ ಈ ಉದ್ದ ಕಲ್ಲು ಏನು ಬಂದಿದೆ ಅದೇ ಪೀಸು, ಅದೇ ಕಲ್ಲು ಹುಡುಗಿ ನಾವು ಜಾಯಿಂಟ್ ಮಾಡಿ ಕುಣಿಸ್ತೀವಿ ಸರ್ ಅದು. ಯಾಕೆಂದ್ರೆ ಬೇರೆ ಕಲ್ಲನ್ನು ಕುಣಿಸಿದ್ರೆ ಅದು ಗ್ಯಾಪ್ ಬರುತ್ತೆ, ಒಂದು ಇಂಚ್ ಎರಡು ಇಂಚ್ ಗ್ಯಾಪ್ ಬರುತ್ತೆ. ಅದೇ ಕಲ್ಲು ನೋಡಿ ನಾವು ಕುಣಿಸ್ತೀವಿ ಸರ್ ಇದು.
ಬೆಳಿಗ್ಗೆ ಆರು ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸರ್. ಬರೀ ಕಾಫಿ ಮಾತ್ರ ಆಗೈತೆ, ಇನ್ನ ನಾಷ್ಟನೂ ಮಾಡಿಲ್ಲ. ಯಾಕೆಂದ್ರೆ ಓನರ್ ಬೇಗ ನನ್ನ ಕೆಲಸ ಮುಗಿಸ್ಕೊಡಿ ಅಂತ ಹೇಳಿರೋದ್ರಿಂದ ಒಂದೇ ಸಲ ಮಧ್ಯಾಹ್ನ ಊಟ ಮಾಡ್ತೀವಿ ನಾವು, ನಾಷ್ಟ ಬೇಡ ಅಂದ್ಬಿಟ್ಟು ಕೆಲಸ ಮಾಡ್ತಾವ್ರೆ. ಬೇಕಂದ್ರೆ ನೋಡ್ಬೋದು, ಆರ್ ಅಡಿ ಕಲ್ಲು, ಏಳು ಅಡಿ, ಎಂಟು ಅಡಿ, ಒಂಬತ್ತು ಅಡಿ, ಹತ್ತು ಅಡಿ ಗಂಟ್ಲು ಕಲ್ಲು ಸಿಗುತ್ತೆ ಸರ್. ನಿಮ್ಗೆ ಯಾವ ತರ ಕಲ್ಲು ಬೇಕು ಅಂದ್ರೆ ಆ ತರ ಕಲ್ಲು ಹಾಕ್ಕೊಡ್ತೀವಿ ಸರ್ ನಾವು.
ಓಕೆ.
ತಂತಿ ಬೇಕು ಅಂದ್ರೆ ತಂತಿ ಕೆಲಸ ಮಾಡ್ಕೊಡ್ತೀವಿ, ಮೆಶ್ ಬೇಕಾ ಮೆಶ್ ಕೆಲಸನೂ ಮಾಡ್ಕೊಡ್ತೀವಿ. ಇಲ್ಲ ಅಂದ್ರೆ ಸಿಮೆಂಟ್ ಕಲ್ ಬೇಕಾ ಸಿಮೆಂಟ್ ಕಲ್ಲುನು ಹಾಕೊಡ್ತೀವಿ, ಸಿಮೆಂಟ್ ಕಾಂಪೌಂಡುನು ಮಾಡ್ಕೊಡ್ತೀವಿ. ನಿಮ್ಗೆ ಯಾವ ರೀತಿ ಬೇಕಂದ್ರು ಕೇಳಿದ್ರು ನಾವು ಕೆಲಸ ಮಾಡ್ಕೊಡ್ತೀವಿ ಸರ್. ಒಂದ್ ಎಕರೆ ಇದ್ರೆ ಎರಡ್ ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀವಿ ಸರ್. ಎರಡ್ ಎಕರೆ ಇದ್ರೆ ನಾಲ್ಕ್ ದಿನ ಕೆಲಸ ಮುಗಿಸ್ಕೊಡ್ತೀವಿ ಸರ್. ಜಾಸ್ತಿ ಟೈಮು ಕೇಳಲ್ಲ, ಒಂದಿನ ಎಷ್ಟ ಕೇಳ್ಬೋದು ಅಷ್ಟೇನೆ, ಜಾಸ್ತಿ ಟೈಮ್ ತಗೊಳಲ್ಲ. ನೋಡಿ ಸರ್, ಈ ತರ ಮೆಸ್ಗೆ ಈ ತರ ಟವಲ್ ಹಾಕ್ಬಿಟ್ಟು ಎಳೆದ್ ಹಿಡ್ಕೊಂಡ್ರೆ ಗ್ರಿಪ್ ಜಾಸ್ತಿ ಬರುತ್ತೆ, ಟೈಟ್ ಬರುತ್ತೆ ಜಾಸ್ತಿ.
ದೊಣ್ಣೆ ಹಾಕ್ಬಿಟ್ಟು ಏನಾರ ಹಿಡಿದ್ರೆ ಮೆಸ್ಸು ಒಂದ್ ಸ್ವಲ್ಪ ಇವಾಗುತ್ತೆ ಸರ್. ಇದು ಟವಲ್ ಹಾಕ್ಬಿಟ್ಟು ಹೇಳ್ಕೊಂಡ್ರೆ ಗ್ರಿಪ್ ಚೆನ್ನಾಗಿ ಬರುತ್ತೆ ನೋಡಿ ಸರ್. ನೀವೇನೆ ನಮ್ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಬೇಕಂದ್ರೂ ಹೇಳಿ ಸರ್, ಹೋಗಿ ನಾವು ಕೆಲಸ ಮಾಡ್ಕೊಡ್ತೀವಿ ಸರ್. ಎಲ್ಲಾರಾಗ್ಲಿ ಸರ್, ಆರ್ನೂರು ಏಳ್ನೂರು ಕಿಲೋಮೀಟರ್ ಇರ್ಲಿ ಸರ್, ಹೋಗ್ತೀವಿ ಸರ್ ನಾವು. ನಮ್ದೇ ಗಾಡಿ ಐತೆ, ಗಾಡಿಯಲ್ಲಿ ನಾವೇ ಲೇಬರ್ಸ್ ಎಲ್ಲ ನಾವೇ ಕರ್ಕೊಂಡು ಹೋಗ್ತೀವಿ. ಕೆಲಸ ಮುಗಿಯೋ ಗಂಟ್ಲು ಅಲ್ಲೇ ಇರ್ತೀವಿ. ಆ ಕೆಲಸ ಮುಗಿತಾ ತಿರ್ಗಾ ಬೇರೆ ಕಡೆ ಹೋಯ್ತಾ ಇರ್ತೀವಿ ಸರ್. ಸರ್ ನಾಷ್ಟ ಅವ್ರೇನು ಕೊಡಂಗಿಲ್ಲ, ನಾಷ್ಟನೂ ನಮ್ದೇ, ಊಟನೂ ನಮ್ದೇ. ಟೀ ಕಾಫಿ ಕೊಟ್ರೆ ಕೊಡ್ಬೋದು ಸರ್ ಅಷ್ಟೇ ಅವರು. ಯಾಕೆಂದ್ರೆ ಓನರ್ಗಳು ಇರಲ್ಲ ಪಾಪ, ಅವರು ಎಲ್ಲರ ಸಿಟಿಲಿ ಇರ್ತಾರೆ, ಈಗ ಜಮೀನ್ ಇಸ್ಕೊಂಡಿರ್ತಾರೆ, ಅವರು ಅಲ್ಲೆಲ್ಲ ಬರಕ್ಕಾಗಲ್ಲ, ಡ್ಯೂಟಿಲಿ ಇರ್ತಾರೆ. ಅದಕ್ಕೆ ನಾವು ಅವ್ರನ್ನೇನು ಕೇಳಕ್ಕಾಗಲ್ಲ. ಅವರು ಫಸ್ಟೇ ಹೇಳಿರ್ತಾರೆ, ನೋಡಪ್ಪ ನಾವು ಬರಕ್ಕಾಗಲ್ಲ, ನಾಷ್ಟ ಊಟ ಟೀ ಕಾಫಿ ಎಲ್ಲ ನಿಮ್ದೇ ಅಂತ ಹೇಳಿರ್ತಾರೆ. ಸರಿ ಸರ್ ಆಯ್ತು ಅಂತ ಕೇಳಿರ್ತೀವಿ. ನಮ್ಗೆ ಏನು ಅಂದ್ರೆ ಆಲ್ಟ್ ಇರಕ್ಕೆ ಸರ್ ಮನೆ ಕೇಳಿರ್ತೀವಿ ನಾವು ಅಷ್ಟೇನೆ, ಅದನ್ ಬಿಟ್ರೆ ಇನ್ನೇನು ಕೇಳಕ್ ಹೋಗಲ್ಲ ಸರ್. ನೋಡಿ ಕ್ವಾಲಿಟಿನೂ ಚೆನ್ನಾಗೈತೆ, ವೆಯ್ಟು ವೆಯ್ಟುನು ಐತೆ ಸರ್. ಇದು ಕ್ವಾಲಿಟಿ ಚೆನ್ನಾಗೈತೆ, ವೆಯ್ಟುನು ಅಷ್ಟೇ ವೆಯ್ಟ್ ಐತೆ ಸರ್. ಬಾಳಿಕೆ ಚೆನ್ನಾಗಿ ಬರುತ್ತೆ ಸರ್ ಇದು. ಈ ಮಿಸ್ ಹಾಕ್ಸಿದ್ರೆ ಇದನ್ನ ಅಲ್ಲಿಗೆ ತಗೊಂಡೋಗ್ತಾರೆ ನೋಡಿ ಸರ್. ಇದ್ರಲ್ಲಿ ಐತೆ ಟಾಟಾ, ಗ್ಯಾರಂಟಿ ಐತೆ ಸರ್ ಇದು. ಏನೇ ತುಕ್ಕಿಡಿದ್ರು ಗ್ಯಾರಂಟಿ ಸರ್ ಇದು. ತುಕ್ಕೇನಾರು ಹಿಡಿ ಹಿಡಿದ್ರೆ ವಾಪಸ್ಸು ಸರ್. ಅವರೇ ಹದಿನೈದು ವರ್ಷ ಗ್ಯಾರಂಟಿ ಕೊಟ್ಟಿರೋದು ಸರ್. ಸರ್ ಇದು ಕಾಂಟ್ಯಾಕ್ಟ್ ಹೆಂಗ್ ಸಿಕ್ತು ಅಂದ್ರೆ ನಮಗೆ ಪಕ್ಕದಲ್ಲಿ ಒಂದು ಸ್ಲ್ಯಾಬ್ ಮಾಡಿದ್ದು, ಅವ್ರ ಕಡೆಯಿಂದ ಇವರು ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಮಗೆ ಸ್ಲ್ಯಾಬ್ ಏನು ಬೇಡ, ತಂತಿನವೇ ಮೆಸ್ ಹಾಕು ಅಂತ ಹೇಳಿದ್ರು. ಬನ್ನಿ ಸರ್ ಸ್ಲ್ಯಾಬ್ ಮಾಡಿರೋದು ತೋರಿಸ್ತೀನಿ. ಇಲ್ಲೇ ಮಾಡಿದ್ವಿ, ಪಕ್ಕದಲ್ಲೇ ಮಾಡಿದ್ವಿ ಸರ್. ಒಂದು ತಿಂಗಳು ತಿಂಗಳಿಂದ ಮಾಡಿರೋದು ಸರ್. ನೋಡಿ ಸರ್, ಇದು ಸ್ಲ್ಯಾಬ್ ಮಾಡಿರೋದು ಒಂದು ತಿಂಗಳಾಯ್ತು ಸರ್ ಇದನ್ನ ಮಾಡಿ. ಇವ್ರ ಕಡೆಯಿಂದ ಕಾಂಟ್ಯಾಕ್ಟ್ ನಂಬರ್ ತಗೊಂಡವರು ಕಾಲ್ ಮಾಡಿರೋದು ಸರ್. ಇವ್ರನ್ನ ಕೇಳಿದ್ದಕ್ಕೆ ಸ್ಲ್ಯಾಬ್ ಏನಕ್ಕೆ ಬೇಕು ಅಂತ ಕೇಳಿದ್ದಕ್ಕೆ ಇವರು ನಮಗೆ ಕಲ್ಲೇನು ಬೇಡ, ಸಿಮೆಂಟ್ ಸ್ಲ್ಯಾಬ್ ಮಾಡಿಕೊಡಿ ಅಂತ ಕೇಳಿದ್ರು. ಆಯಿತು ಸರ್ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಇವ್ರಿಗೆ ಸಿಮೆಂಟು ಸ್ಲ್ಯಾಬ್ ಮಾಡಿಕೊಟ್ಟಿದ್ದೀವಿ. ಬೇಕಾ ನೋಡ್ಬೋದು ಸರ್. ಇವ್ರು ಇರೋದು ಬೆಂಗಳೂರು, ಇಲ್ಲಿ ಬರಲ್ಲ ಇವರು. ಅದರಿಂದ ಒಳಗಡೆ ಗಿಡ ಏನು ಹಾಕಿಲ್ಲ, ಅದಕ್ಕೆ ಸಿಮೆಂಟ್ ಸ್ಲ್ಯಾಬ್ ಮಾಡಿಕೊಡಿ ಅಂದರು, ಮಾಡಿಕೊಟ್ಟಿದ್ದೀವಿ. ಸರ್ ನೋಡ್ಬೋದು ಯಾವ ಥರ ಕೆಲಸ ಮಾಡಿದ್ದೀವಿ ಅಂತ. ಸರ್ ನೋಡಿ, ಹತ್ತಡಿ ಕೇಳವ್ರೆ, ಹತ್ತಡಿ ಹಾಕ್ಕೊಟ್ಟಿದ್ದೀವಿ. ಯಾಕೆಂದರೆ ತೆಂಗಿನ ಸಸಿ ಒಳಗಡೆ ಐತೆ ಅಂದ್ಬಿಟ್ಟು ಕಾಯಿ ಏನು ಕದಿಬಾರ್ದು ಅಂದ್ಬಿಟ್ಟು ಹತ್ತಡಿ ಹಾಕಿಸ್ಕೊಂಡ್ರು. ಸರ್ ನೀವು ಐದು ಅಡಿ ಕೇಳಿದ್ರು ಹಾಕ್ಕೊಡ್ತೀವಿ, ಆರು ಅಡಿ, ಏಳು ಅಡಿ, ಎಂಟು ಅಡಿ, ಒಂಬತ್ತು ಅಡಿ, ಹತ್ತು ಅಡಿ ಕೇಳಿದ್ ಕೇಳಿದ್ರು ಹಾಕ್ಕೊಡ್ತೀವಿ, ಹನ್ನೆರಡು ಅಡಿ ಕೇಳಿದ್ರು ಬೇಕಂದ್ರು ಹಾಕ್ಕೊಡ್ತೀವಿ ಸರ್ ನಾವು. ನೀವು ಎಷ್ಟು ಹೆಂಗೆ ಕೇಳ್ತೀರ ಹಂಗೆ ಎಷ್ಟು ಅಡಿ ಬೇಕಂದ್ರೂ ಹಾಕ್ಕೊಡ್ತೀವಿ ಸರ್ ನಾವು. ಸರ್ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಸ್ಕ್ರೀನ್ ಮೇಲ್ಗಡೆ ನಮ್ಮ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಸರ್ ನಿಮ್ಗೆ ಯಾವ ಥರ ಮಾಹಿತಿ ಬೇಕಂದ್ರೂ ನಾವು ಕೊಡ್ತೀವಿ ಸರ್.